ಶುಭೋದಯ, ನಮಸ್ಕಾರ. Welcome to Yoyo Kannada. Into September ಏಳು ಭಾನುವಾರ ರಾತ್ರಿ ರಾಹುಗ್ರಸ್ತ ಚಂದ್ರಗ್ರಹಣ ಜರುಗಲಿದೆ. ರಾತ್ರಿ ಒಂಬತ್ತು ನಲವತ್ತೈದರಿಂದ ಸೆಪ್ಟೆಂಬರ್ ಎಂಟರ ನಸುಕಿನ ಜಾವ ಒಂದು ಇಪ್ಪತ್ತೇಳರವರೆಗೆ ಗ್ರಹಣ ಹಿಡಿಯಲಿದೆ. ಈ ಸಮಯದಲ್ಲಿ ದೇವರ ಜಪ, ಸ್ತೋತ್ರ ಪಠಣ, ಹೋಮ, ಪೂಜೆಗಳನ್ನ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಇನ್ನು ಜ್ಯೋತಿಷಾಸ್ತ್ರದ ಪ್ರಕಾರ ಧನಸ್ಸು, ಕನ್ಯಾ, ವೃಷಭ ಮತ್ತು ಮೇಷರಾಶಿಗಳಿಗೆ ಈ ಗ್ರಹಣ ಅತ್ಯಂತ ಶುಭಕರವಾಗಿದೆ. ಮಕರ, ತುಲಾ ಮತ್ತು ಸಿಂಹ ಹಾಗೆ ಮಿಥುನ ರಾಶಿಯವರಿಗೆ ಗ್ರಹಣದ ಪ್ರಭಾವ ಮಿಶ್ರವಾಗಿ ಇರುತ್ತದೆ. ಇನ್ನು ಈ ರಾಶಿಯವರು ತಮ್ಮ ನಿರ್ಧಾರಗಳಲ್ಲಿ ಎಚ್ಚರಿಕೆ ವಹಿಸೋದು ಅಗತ್ಯ. ಹಾಗೆಯೇ ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಎಚ್ಚರಿಕೆಯಿಂದ ಯೋಚಿಸುವುದು ಅವಶ್ಯಕ. ದೇವತಾರಾಧನೆ ಮತ್ತು ಪ್ರಾರ್ಥನೆಗಳ ಮೂಲಕ ಗ್ರಹಣದ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಬಹುದು. ಇನ್ನು ಉಳಿದ ರಾಶಿಗಳು ಅಂದ್ರೆ ಕುಂಭ, ಮೀನ, ಕರ್ಕಾಟಕ, ವೃಶ್ಚಿಕ ರಾಶಿ. ಈ ನಾಲ್ಕು ರಾಶಿಯವರಿಗೆ ಈ ಗ್ರಹಣ ಅಶುಭಕರವಾಗಿ ಇರುತ್ತದೆ ಎಂದು ಹೇಳುತ್ತಾರೆ. ಈ ರಾಶಿಯವರು ಗ್ರಹಣದ ಸಮಯದಲ್ಲಿ ಮಾನಸಿಕ ಒತ್ತಡ, ಕೋಪ ಮತ್ತು ಆತಂಕವನ್ನ ಅನುಭವಿಸಬಹುದು. ಅವಸರದ ನಿರ್ಧಾರಗಳು ಮತ್ತು ವಾಹನ ಸಂಚಾರದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು. ಇನ್ನು ಸಾಮಾನ್ಯವಾಗಿ ಸಂದೇಹಗಳು ಸಾಕಷ್ಟು ಇರುತ್ತವೆ ಗ್ರಹಣದ ಬಗ್ಗೆ. ಚಂದ್ರದ ಗ್ರಹಣದ ದಿನ ನಾವು ಏನನ್ನ ಮಾಡಬಾರ್ದು ಅನ್ನೋದನ್ನ ಖಂಡಿತವಾಗಿ ತಿಳಿದುಕೊಂಡಿರಬೇಕು. ಮುಖ್ಯವಾಗಿ ಗ್ರಹಣದ ದಿನದಂದು ಮದುವೆ, ಗೃಹ ಪ್ರವೇಶ ಮಾಡೋದು, ಹೊಸ ಕಾರ್ ಖರೀದಿ ಮಾಡೋದು ಅಥವಾ ಹೊಸ ವೃತ್ತಿ ಜೀವನ ಆರಂಭ ಮಾಡೋದು ಮುಂತಾದ ಯಾವುದೇ ಶುಭ ಪ್ರಯತ್ನಗಳನ್ನ ಪ್ರಾರಂಭ ಮಾಡೋದು ಒಳ್ಳೆಯದಲ್ಲ, ಅದನ್ನ ತಪ್ಪಿಸಿಕೊಳ್ಳಿ. ಇನ್ನು ಎರಡನೇದು, ಗ್ರಹಣದ ಸಮಯದಲ್ಲಿ ಆಹಾರ ತಯಾರಿ ಮಾಡೋದು ಅಥವಾ ಸೇವನೆ ಮಾಡೋದು ಕೂಡ ಮಾಡಬಾರ್ದು, ಅದರಿಂದ ದೂರ ಇರಿ. ಇನ್ನು ಮೂರನೇದು, ಗ್ರಹಣ ಅಥವಾ ಸೂತಕ ಅವಧಿಯಲ್ಲಿ ದೈಹಿಕ ಸಂಬಂಧಗಳನ್ನ ಇಟ್ಕೊಳ್ಬಾರ್ದು. ಇನ್ನು ನಾಲ್ಕನೇದು, ಗ್ರಹಣದ ಸಮಯದಲ್ಲಿ ದೇವರುಗಳು ಅಥವಾ ದೇವತೆಗಳ ಯಾವುದೇ ವಿಗ್ರಹಗಳನ್ನ ಮುಟ್ಟುವುದನ್ನ ತಪ್ಪಿಸಿಕೊಳ್ಳಿ. ಹಾಗೆಯೇ ಗ್ರಹಣದ ಸಮಯದಲ್ಲಿ ತುಳಸಿ ಗಿಡವನ್ನ ಕೂಡ ಮುಟ್ಕೋಬಾರ್ದು. ಇನ್ನು ಗ್ರಹಣದ ಸಮಯದಲ್ಲಿ ಮುಖ್ಯವಾಗಿ ದೇವಸ್ಥಾನಗಳಿಗೆ, ದೇವರ ಕೋಣೆಗಳಿಗೆ ಹೋಗಬಾರ್ದು. ಯಾಕಂದ್ರೆ ಮುಖ್ಯವಾಗಿ ದೇವಸ್ಥಾನಗಳು ಮುಚ್ಚಿಡ್ಲಾಗತ್ತೆ. ಗ್ರಹಣ ಬಿಟ್ಟ ನಂತರ ಶುದ್ಧೀಕರಣಗೊಳಿಸಿ ಮತ್ತೆ ದರ್ಶನವನ್ನ ಮಾಡ್ಕೊಳ್ಬಹುದು. ಆದ್ರೆ ನಾವು ಕೂಡ ಮನೆಯಲ್ಲಿ ದೇವರ ಕೋಣೆಗೆ ಹೋಗದೆ ಗ್ರಹಣ ಬಿಟ್ಟ ನಂತರ ಸ್ನಾನಾದಿಗಳನ್ನ ಆಚರಿಸಿಕೊಂಡು ದೇವರ ಕೋಣೆಗೆ ಹೋಗಿ ದೇವರ ಕೋಣೆಯನ್ನ ಶುಭ್ರಗೊಳಿಸಿಕೊಳ್ಬೇಕು, ದೀಪವನ್ನ ಹಚ್ಚಿಟ್ಕೊಳ್ಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.